ಸಂಯುಕ್ತ ಹೋರಾಟ ಕರ್ನಾಟಕ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ, ರೈತ, ಕಾರ್ಮಿಕ, ದಲಿತ, ವಿದ್ಯಾರ್ಥಿ, ಯುವಜನ, ಮಹಿಳಾ ಮತ್ತು ಪ್ರಗತಿಪರ ಸಂಘಟನೆಗಳು ವಿಜಯ ಮಾನ್ಯ ರಾಷ್ಟ್ರಪತಿಗಳು, ರಾಷ್ಟ್ರಭವನ, ದೆಹಲಿ. ಕಾರ್ಮಿಕರು ಮತ್ತು ರೈತರು ಜಂಟಿಯಾಗಿ ಇಂದು ಭಾರತಾದ್ಯಂತ ನಮ್ಮ ಸಮಸ್ಯೆಗಳನ್ನು ಎತ್ತಿ ಹಿಡಿಯಲು ರೈತರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮೂರು ಕೃಷಿ ಕಾನೂನುಗಳ ವಿರುದ್ಧ ಸಂಸತ್ತಿನತ್ತ ತಮ್ಮ ಐತಿಹಾಸಿಕ ಮೆರವಣಿಗೆಯನ್ನು ಪ್ರಾರಂಭಿಸಿದ್ರಿಂದ ನಾವು ಚಳುವಳಿಯ ಮೂಲಕ ನವೆಂಬರ್ ಇಪ್ಪತ್ತಾರನ್ನು ಪ್ರತಿಭಟನಾ ದಿನವನ್ನಾಗಿ ಆಚರಿಸಿದ್ದೇವೆ. ಕೆಳಗೆ ತಿಳಿಸಿರುವಂತೆ ಕರುಣಾಜನಕ ಪರಿಸ್ಥಿತಿಯ ಕುರಿತು ನಿಮ್ಮ ಮುಂದೆ ಕೆಲವು ಸಂಗತಿಗಳನ್ನು ಇರಿಸಲು ನಾವು ಬಯಸ
ಸರ್, ಅವ್ರ ಮೀಡಿಯಾದಾಗ ಬಂದ್ಬಿಡತ್ ಹೇಳ್ರಿ ಅವ್ರಿಗೆ. ನೀವು ನಮ್ಮ ಚಾನಲ್ನಾಗ ಬಂದ್ಬಿಡ್ರಿ ಅಣ್ಣಾರ.
ಅಣ್ಣ, ಅದು ಸೌಂಡ್ ಸಿಸ್ಟಮ್ ಈ ಕಡೆ ತಗೊಂಡ್ಬಿಡ್ರಿ. ಅದಕ್ಕೆ ಕಿಸಾನ್ ಮೋರ್ಚಾ ಮತ್ತು ಜೆಸಿಟಿಯು ಕಾರ್ಮಿಕರ ಜಂಟಿ ಸಮಿತಿ ನೇತೃತ್ವದಲ್ಲಿ
ರೈತರಿಗೆ ಅನ್ಯಾಯ ಮಾಡ್ತಿರುವ ಕೇಂದ್ರ ಸರ್ಕಾರಕ್ಕೆ, ಮೂಲ ನಿವಾಸಿ ಬೌದ್ಧ ವಿಹಾರ ಬೌದ್ಧರಿಗೆ ನೀಡಲೇಬೇಕು. ರೈತರಿಗೆ ಅನ್ಯಾಯ ಮಾಡುತ್ತಿರುವ ಮನುವಾದಿ ಸರ್ಕಾರಕ್ಕೆ, ಮೂಲ ನಿವಾಸಿ ಬೌದ್ಧ ನಿವಾಸಿಗಳಿಗೆ ಅನ್ಯಾಯ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ. ಮಹಾವಿಹಾರ್, ಮಹಾಬೋಧಿ ಮಹಾವಿಹಾರ್ ಬೇಕೇ ಬೇಕು, ಬೇಕೇ ಬೇಕು.
ಗ್ರೌಂಡ್ ಸಿಕ್ಕ ಅದು ಪ್ಯಾಡ.
ರೈತರಿಗೆ ಅನ್ಯಾಯ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ನಿವಾಸಿ ಬೌದ್ಧರಿಗೆ ಅನ್ಯಾಯ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಮೂಲ ನಿವಾಸಿಗೆ ಅನ್ಯಾಯ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು,
ಸ್ವಲ್ಪ ಒಳಗೆ
ಬೇಕೇ ಬೇಕು.
ಬಂಧುಗಳು,
मानव मानव एक समान, पहचान,
बौद्ध धर्म की मानव मानव एक समान, मानव मानव एक समान।
बुद्ध धर्म का एक पहचान।
ಅಧಿಕಾರಿಗಳು ಹಾಗೂ ಎಲ್ಲ ರೈತ ಬಾಂಧವರಿಗೂ, ಕೂಲಿ ಕಾರ್ಮಿಕ ಎಲ್ಲ, ಇಂದು ನವೆಂಬರ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದೇಶಾದ್ಯಂತ ಸುಮಾರು ಐನೂರು ಜಿಲ್ಲಾ ಕೇಂದ್ರಗಳಲ್ಲಿ ಹಮ್ಮಿಕೊಂಡಿದೆ. ಈ ಹೋರಾಟದ ಪ್ರಮುಖ ಉದ್ದೇಶ ಏನು ಅಂತಂದ್ರೆ, ನಮ್ಮ ಭಾರತದ ಕೇಂದ್ರ ಸರ್ಕಾರ, ಮಾನ್ಯ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿರುವಂತಹ ಕೇಂದ್ರ ಸರ್ಕಾರ ಏನಪ್ಪಾ ಅಂದ್ರೆ ರೈತ ಕರಾಳ ಕಾನೂನುಗಳನ್ನ ಜಾರಿಗೆ ತಂದಿದೆ ಮತ್ತು ಕಾರ್ಮಿಕರ ಒಂದು ವಿರುದ್ಧ ಕಾನೂನುಗಳನ್ನ ಜಾರಿಗೆ ತಂದಿದೆ. ಇದರ ವಿರುದ್ಧ ದೇಶಾದ್ಯಂತ ಎಲ್ಲಾ ಸಂಘಟನೆಗಳ ಪ್ರಗತಿಪರ ವಿದ್ಯಾರ್ಥಿ ಘಟಕ ಇರ್ಬೋದು, ದಲಿತ ಪರ ಘಟಕಗಳಿರ್ಬೋದು, ರೈತ ಸಂಘಟನೆಗಳಿರ್ಬೋದು, ಹೀಗೆ ಬೇರೆ ಬೇರೆ ದೇಶದಲ್ಲಿರುವಂತಹ ಎಲ್ಲಾ ಸಂಘಟನೆಗಳು ಒಂದಾಗಿ ದೇಶಾದ್ಯಂತ ಇವತ್ತು ಹೋರಾಟವನ್ನು ಹಮ್ಮಿಕೊಂಡದ. ಇದು ಕೇವಲ ಒಂದು ಟ್ರೇಲರ್. ಮುಂದೆ ಏನಪ್ಪಾ ಅಂದ್ರೆ ಇಂಥ ಹೋರಾಟಗಳಿಗೆ ಆಸ್ಪದ ಕೊಡಬಾರ್ದು ಕೇಂದ್ರ ಸರ್ಕಾರ ಅಂತ ಹೇಳ್ತೀವಿ. ಯಾಕಂತಂದ್ರ ನೀವು ಜನಪರ ಆಡಳಿತವನ್ನ ಮಾಡಬೇಕು, ರೈತರ ಬೆನ್ನ ಮುರಿಯುವಂತ ಕೆಲಸ ಆಗ್ಬಾರ್ದು, ಕೂಲಿ ಕಾರ್ಮಿಕರ ಬೆನ್ನು ಮುರಿಯುವಂತ ಕೆಲಸ ಆಗ್ಬಾರ್ದು. ಅವರ ಹೊಟ್ಟಿ ಮೇಲೆ ನೀವು ಹೊಡೆದು ಏನಪ್ಪಾ ಅಧಿಕಾರ ನಡೆಸ್ತೀರ ಅಂತಂದ್ರ ಇದು ದಿಟ್ಟತನದ ಮತ್ತು ಏನಪ್ಪಾ ಅಂದ್ರ ಬಂಡತನದ ಅಧಿಕಾರ ಅಂತೇಳಿ ನಾವು ಹೇಳಕ್ ಇಷ್ಟಪಡ್ತೀವಿ. ಇಂಥದ್ರ ಯಾಕಂದ್ರ ಒಬ್ಬ ಕೂಲಿ ಕಾರ್ಮಿಕನ ಅವಧಿ ಎಂಟು ಗಂಟೆ ಅಂತ ಇದ, ಅದನ್ನ ಮೀರಿ ನಾವು ಹನ್ನೆರಡು ಗಂಟೆ ನೀವು ಕೆಲಸ ಮಾಡ್ರಿ, ಹದಿನಾರು ಗಂಟೆ ಕೆಲಸ ಮಾಡ್ರಿ, ಹದಿನೆಂಟು ಗಂಟೆ ಕೆಲಸ ಮಾಡ್ರಿ ಅಂತಂದ್ರೆ ಹೆಂಗ್ರಿ? ಒಬ್ಬ ಕೂಲಿ ಕಾರ್ಮಿಕನಿಗೆ ಸಂಬಳ ಎಷ್ಟು ಕೊಡ್ತೀರಿ ನೀವು? ಇವತ್ತಿಂದ ನೀವೇ ಹೇಳ್ತೀರಿ, ಒಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕರ ಕೂಲಿ ಕಾರ್ಮಿಕರ ಸಂಬಳ ಪ್ರತಿದಿನ ಆರ್ನೂರು ರೂಪಾಯಿ ಇರಬೇಕು ಅಂತೇಳಿ ಹೇಳ್ತೀರಿ. ಈ ಇವತ್ತಿನ ಕಾಲದಲ್ಲಿ ಆರ್ನೂರು ರೂಪಾಯಿ ಯಾವ್ದಕ್ಕ ಸಾಲ್ತದ ಹೇಳ್ರಿ? ಒಂದು ಕರೆಂಟ್ ಬಿಲ್ ತುಂಬೇಕ್, ನೀರಿನ ಬಿಲ್ ತುಂಬೇಕ್, ಮನಿ ಬಿಲ್ ತುಂಬೇಕ್, ಹೀಗೆ ಸುಮಾರು ಇವತ್ತಿನ ಆಧುನಿಕ ಯುಗದ ಖರ್ಚು ವೆಚ್ಚಗಳು ಇರಬೇಕಾದ್ರೆ ಒಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕನ ಪ್ರತಿ ತಿಂಗಳ ಸಂಬಳ ಇಪ್ಪತ್ತಾರು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರ ಜಾರಿಗೆ ತರಲೇಬೇಕು ಅಂತೇಳಿ ಇವತ್ತು ನಾವು ಕಾರ್ಮಿಕ ಸಂಘಟನೆಗಳಿಗೆ ನಾವು ಬೆಂಬಲವಾಗಿ ರೈತ ಸಂಘಟನೆ ನಿಲ್ಲುತ್ತದೆ ಮತ್ತು ರೈತ ಸಂಘಟನೆಗಳಿಗೆ ಕಾರ್ಮಿಕ ಸಂಘಟನೆಗಳ ಬೆಂಬಲವಾಗಿ ನಿಲ್ತಾವು. ಯಾಕಂದ್ರ ರೈತರ ಕರಾಳ ಕಾನೂನುಗಳ ಜಾರಿಗೆ ತಂದ್ರ ರೈತರು ಹೆಂಗ್ ಮಾಡೋದು? ಕಾಂಟ್ರಾಕ್ಟರ್ ಫಾರ್ಮಿಂಗ್ ಕೊಡ್ತೀವಿ ಅಂತ ಹೇಳ್ತಾರ.
ಮಹಾವಿಹಾರ್ ಬೌದ್ಧರಿಗೆ ಹಕ್ಕು ಸಿಗಲೇಬೇಕು, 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 ಸಿಗಲೇಬೇಕು. ಬಿಟಿ ಕಾಯ್ದೆ ರದ್ದಾಗ್ಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು. ಬಿಟಿ ಕಾಯ್ದೆ ರದ್ದಾಗ್ಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು. बौद्ध धर्म की क्या पहचान?
मानव मानव एक समान।
बौद्ध धर्म की क्या पहचान?
मानव मानव एक समान।
बौद्ध धर्म की क्या पहचान?
मानव मानव एक समान।
महा महाबोधि महाविहार
मुक्ति करो, मुक्ति करो।
ಮಹಾಬೋಧಿ ಮಹಾವಿಹಾರ್
मुक्ति करो, मुक्ति करो।
ಬಂಧುಗಳೇ ಬಂಧುಗಳೇ ಇಂದು ಏನು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮದುವೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಏನು ಇಡೀ ಏಕಕಾಲಕ್ಕೆ ಆರ್ಗನೈಸ್ ಸೆಕ್ರೆಟರಿ ಅಂತ ಹೋಳ್ಕರ್ ಸರ್ ಅವರು ಮನವಿಯನ್ನು ಸಲ್ಲಿಸಬೇಕು, ಹಾಗೆ ಜಿಲ್ಲಾಧ್ಯಕ್ಷರು ಕೂಡ ಮನವಿಯನ್ನು ಸಲ್ಲಿಸಬೇಕು, ಪ್ರಧಾನ ಕಾರ್ಯದರ್ಶಿಗಳು ಆದಂಥ ಅವರು ಕೂಡ ಇಲ್ಲಿ ಬರಬೇಕು, ಮನವಿಯನ್ನು ಸಲ್ಲಿಸಲಿಕ್ಕೆ ಬರಬೇಕು. ಹಾಗೆ ಇನ್ನೋರು ನಮ್ಮ ಎಲ್ಲ ನಾಯಕರು ಅವರವರನ್ನೋದೇ ನಮ್ಮ ಚಂಚಲ್ಕರ್ ಸರ್ ಅದಾರೆ, ರೈತ ಸಂಘದ ನಾಯಕರು ಅದಾರೆ, ನಮ್ಮ ಹಿರಿಯರು ಅದಾರೆ, ಎಲ್ಲರೂ ನಮ್ಮ ಸೋದರ ಸೋದರ ಈ ಮನವಿಯನ್ನು ಸ್ವಲ್ಪ ಓದ.
ತಾವು ಓದಿ ಹೇಳ್ಬೇಕು. ಮನವಿಯನ್ನು ತಾವು ಓದಿ ಕೊಡಿ.
ಇಲ್ಲಿ ಮೊದಲು ಮೊದಲು ಕೊಡ್ರಿ
ಇಲ್ಲ ಇಲ್ಲ, ಮಧು ಕೊಡ್ರಿ.
ಮನವಿ ಓದಿ, ಸಂಕ್ಷಿಪ್ತವಾಗಿ ಹೋಗಿ ಓದಿ.
ವೆಂಕಟೇಶ್ವರ. ವೆಂಕಟೇಶ್ವರ, ಮೊದಲು ಕೊಡ್ರಿ, ಆಮೇಲೆ ಹೋದ್ರಿ.
ಹಾಗೆ ಇನ್ನೊಂದು ಸಂಸ್ಥೆಯಿಂದ ಮನವಿಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ.